ಮಕ್ಕಳೇ, ಒಂದು ಅರಣ್ಯದಲ್ಲಿ ಬಹಳಷ್ಟು ಹಂದಿಗಳು ವಾಸ ಮಾಡ್ತಾ ಇದ್ದವು. ಆದರೆ ಅವು ಯಾವಾಗಲೂ ಬೆಳೆಯುತ್ತಲೇ ಇರಲಿಲ್ಲ, ದಷ್ಟಪುಷ್ಟ ಆಗುತ್ತಲೇ ಇರಲಿಲ್ಲ. ಬಡಕಲು ಜೀವದೊಂದಿಗೆ ಹೇಗೋ ಹೇಗೋ ಬದುಕುತ್ತಾ ಇದ್ದವು. ಒಂದು ದಿನ ಹೊರಗಿನ ಬೆಟ್ಟದಿಂದ ಒಂದು ದಷ್ಟಪುಷ್ಟವಾದಂಥ ಹಂದಿ ಈ ಅರಣ್ಯಕ್ಕೆ ಬಂತು. ಬಂದು ನೋಡಿತು, ಏನಿದು ಎಲ್ಲ ಹಂದಿಗಳು ಈ ರೀತಿ ಬಡಕಲಾಗಿವೆ, ನಮ್ಮ ಸಮಾಜದವರಾಗಿ ಈ ರೀತಿ ಇದ್ದಾರಲ್ಲ ಇವರು ಅಂತ ಆಲೋಚನೆ ಮಾಡಿ ಕೇಳಿತು, ಏನು ಏನು ಈ ರೀತಿಯಾಗಿದ್ದೀರಲ್ಲ, ಏನು ತಿನ್ನುವುದಿಲ್ವಾ, ಆಹಾರ ಸಿಗುವುದಿಲ್ವಾ? ಇಂಥ ದೊಡ್ಡ ಅರಣ್ಯದಲ್ಲಿ ಬೇಕಾದಷ್ಟು ಆಹಾರವನ್ನು ತಿಂದು ಸುಖವಾಗಿದ್ದು ದಷ್ಟಪುಷ್ಟವಾಗಿರಬೇಕಾಗಿತ್ತಲ್ಲ. ಆಗ ಈ ಬಡಕಲು ಹಂದಿಗಳು ಹೇಳಿದವು, ಇಲ್ಲ, ಈ ಅರಣ್ಯದಲ್ಲಿ ಒಂದು ಹುಲಿರಾಯ ಇದ್ದಾನೆ, ಆಗಾಗ ನಮಗೆ ಕಾಣ್ತಾ ಇರ್ತದೆ, ಕೆಲವು ಸಂದರ್ಭದಲ್ಲಿ ನಮ್ಮಲ್ಲಿ ಒಬ್ಬಿಬ್ಬರನ್ನು ತಿಂದು ಬಿಡ್ತಾನೆ, ಅವನ ಹೆದರಿಕೆಯಲ್ಲಿಯೇ ದಿನ ದುಡ್ತಾ ಇದ್ದೇವೆ ನಾವು, ನಮಗೆ ಭಾಳ ಹೆದರಿಕೆ, ರಾತ್ರಿ ನಿದ್ರೆ ಬರೋದಿಲ್ಲ, ಹಗಲಿನಲ್ಲೂ ಸಹಿತ ಆಹಾರವನ್ನು ತರುವ ವೇಳೆಯಲ್ಲಿ ಎಲ್ಲಿ ಹುಲಿ ಬರ್ತದೆಯೋ, ಹುಲಿರಾಯ ಅಡ್ಡ ಬರ್ತದೆಯೋ ಎನ್ನತಕ್ಕಂಥ ಆಲೋಚನೆಯಲ್ಲಿಯೇ ನಾವಿರ್ತೇವೆ. ಹಾಗಾಗಿ ಎಲ್ಲರೂ ಚಿಂತೆಯಲ್ಲಿಯೇ ಬದುಕುತ್ತಾ ಇದ್ದದರಿಂದ ನಾವು ಬಡಕಲಾಗಿದ್ದೇವೆ. ಹಾಗಿದ್ದರೆ ಇನ್ನು ಮುಂದೆ ನಾನು ಹೇಳಿದ ಹಾಗೆ ಕೇಳಿ ಎಂದು ಆ ದಷ್ಟಪುಷ್ಟವಾದ ಹೊರಗಿನಿಂದ ಬಂದ ಹಂದಿ ಹೇಳಿತು. ಆಯ್ತಪ್ಪ, ಏನಾದರೂ ಮಾಡಿ ನಮ್ಮನ್ನು ಬದುಕಿಸು, ಅಷ್ಟು ಮಾಡಿದರೆ ಎಂದೂ ನಿಮ್ಮನ್ನು ನಾನು ಮರೆಯುವುದಿಲ್ಲ. ನಾವು ನಾವು ಅಂಥ ಪರಿಸ್ಥಿತಿಯಲ್ಲಿದ್ದೇವೆ. ನಮ್ಮ ಬಡತನ, ನಮ್ಮ ಬಡಕಲು ದೇಹ, ನಮ್ಮ ಅಧೈರ್ಯ ನಮ್ಮನ್ನೇ ಸಾಯಿಸ್ತಾ ಇದೆ ಅಂತ ಆ ಹಂದಿಗಳು ಹೇಳಿದಾಗ ಹೊರಗಿನಿಂದ ಬಂದ ಹಂದಿ ಉಪಾಯವನ್ನು ಮಾಡ್ತಾ ಹೊಳೆಯಿತು. ಎಲ್ಲರನ್ನ ಸೇರಿಸಿತು. ಒಬ್ಬೊಬ್ಬರೇ ಎಲ್ಲಿಗೂ ಹೋಗಕೂಡದು. ಹುಲಿ ಬಂತಂದರೆ ಎಲ್ಲರೂ ಪದ್ಮವ್ಯೂಹದ ಹಾಗೆ ಸುತ್ತಲೂ ನಿಂತು ಒಮ್ಮನಸ್ಸಿನಿಂದ ಏಕಚಿತ್ತದಿಂದ ಹಂದಿಯನ್ನು, ಹುಲಿಯನ್ನು ಎದುರಿಸಬೇಕು. ಆಗ ನಮ್ಮಲ್ಲಿ ಶಕ್ತಿ ಹೆಚ್ಚಿಗೆ ಇರುತ್ತದೆ. ಸಾಮೂಹಿಕವಾಗಿ ನಾವು ಪ್ರತಿಭಟನೆ ಮಾಡಿದಾಗ ಹುಲಿಯೂ ಕೂಡ ಹೆದರುತ್ತದೆ. ಎಚ್ಚರವಾಗಿರಿ ಎಂಬುದಾಗಿ ಹೇಳಿತು. ಹೇಳಿದ ಕೆಲವೇ ದಿನ ಕಳೆಯಿತು, ಹುಲಿ ಬಂತು. ಬಂದಾಗ ಬಡಕಲು ಹಂದಿಗಳು ಹೆದರುತ್ತಾ ಹೆದರುತ್ತಾ ಈ ದಷ್ಟಪುಷ್ಟ ಹಂದಿ ಹೇಳಿದ ಹಾಗೆ ಎಲ್ಲವೂ ಒಂದೆಡೆ ಸೇರಿದವು. ಮನದಲ್ಲಿ ಹೆದರಿಕೆ ಇದ್ದರೂ ಸಹಿತ ಎಲ್ಲರೂ ಒಕ್ಕಟ್ಟಿನಿಂದ ನಿಂತುಕೊಂಡವು. ನೋಡಿ, ಹುಲಿ ಬರ್ತಾ ಇದೆ, ಒಮ್ಮೆಲೇ ಕೂಗಿ ಹುಂಕರಿಸಿ ಕೂಗಿ ಎಂಬುದಾಗಿ ದಷ್ಟಪುಷ್ಟ ಹಂದಿ ಆದೇಶಿಸಿತು. ಎಲ್ಲ ಹಂದಿಗಳು ಒಟ್ಟಿಗೆ ಹುಲಿಯನ್ನು ಹೆದರಿಸುವುದರ ಬಗ್ಗೆ ಕೂಗಿದವು. ಹುಲಿ ಹೆದರಿ ಹೋಯಿತು. ಯಾವಾಗಲೂ ಇಂಥ ಶಬ್ದವನ್ನು ಕೇಳಿಲ್ಲ, ಇಷ್ಟು ಒಕ್ಕಟ್ಟಾಗಿ ಇದ್ದದ್ದನ್ನು ನೋಡಿಲ್ಲ. ಎಲ್ಲೋ ಒಂದೆರಡು ಹಂದಿಗಳು ಬಂದು ಕೂಗುತ್ತಿದ್ದುವು, ಮತ್ತೊಂದೆರಡು ಹಂದಿಗಳು ಓಡುತ್ತಿದ್ದುವು. ಆಗ ಹಿಡಿಯುವುದಕ್ಕೆ ತಿನ್ನುವುದಕ್ಕೆ ಹುಲಿಗೆ ಸರಳವಾಗುತ್ತಿತ್ತು, ಸುಲಭವಾಗುತ್ತಿತ್ತು. ಆದರೆ ಈಗ ಎಲ್ಲವೂ ಒಟ್ಟಾಗಿ ಕೂಗಿದಾಗ ಹುಲಿ ಹೆದರಿ ಓಡಿತು. ಆಗ ದಷ್ಟಪುಷ್ಟ ಹುಲಿ ದಷ್ಟಪುಷ್ಟ ಹಂದಿ ಹೇಳಿತು, ಹುಲಿ ಓಡಿತು ನೋಡಿ, ಇನ್ನು ನಿಮಗೆ ಹೆದರಿಕೆ ಇಲ್ಲ, ಇದೇ ರೀತಿಯಾಗಿ ವರ್ತಿಸಿ, ಒಕ್ಕಟ್ಟಿನಲ್ಲಿ ಬಲವಿದೆ. ಇದು ಒಂದು ಕತೆ ನಾವು ತಿಳಿದುಕೊಳ್ಳತಕ್ಕಂಥದ್ದು. V N Bhagwat, Barballi.